ರೈತರೇ ನಮಸ್ತೆ, ನಿಮ್ದು ಯಾವ ಊರು?
ಮಲ್ಲೇಗೌಡನಕೊಪ್ಪಲು, ಹುಣಸೂರು ತಾಲೂಕು, ಮೈಸೂರು ಡಿಸ್ಟಿಕ್ಕು.
ಹಾಂ
ನನ್ನ ಹೆಸರು ರವಿ ಅಂತ.
ಹ್ಞೂ
ನಮ್ಮದು ಈಗ ಶುಂಠಿ ಬೆಳೆ ಒಂದು ಹತ್ತು ವರ್ಷದಿಂದ ಶುಂಠಿ ಬೆಳೀತಿದ್ದೀವಿ.
ಹಾಂ
ಈ ಸಲ ಏನಾಯಿತು ಅಂದರೆ ಎರಡೇ ವರ್ಷಕ್ಕೆ ಎರಡೇ ತಿಂಗಳಿಗೆ ಕೊಳೆ ಸ್ಟಾರ್ಟ್ ಆಯಿತು.
ಹಾಂ
ಎರಡು ತಿಂಗಳು ಮೂರು ತಿಂಗಳಿಗೆ ಏನಿಲ್ಲ ನಿಲ್ಲೋದಿಲ್ಲ ಅನ್ನೋ ಟೈಮಿಗೆ ಬಂದಾಗ ನಮಗೆ ಕಿಂಗ್ ಅಂತ ಒಂದು ಔಷಧಿ ಕೊಟ್ಟರು.
ಹಾಂ ಹಾಂ
ಕಿಂಗ್ ಅಂತ ಕೊಟ್ಟಾಗ ಒಂದು ಸ್ಪ್ರೇ ಮಾಡ್ದೋ.
ಹಾಂ
ಸ್ಪ್ರೇ ಮಾಡಾದ್ಮೇಲೆ ಮೂರು ತಿಂಗಳಿಗೆ ಒಂದು ಸ್ಪ್ರೇ ಮಾಡ್ದೋ.
ಹ್ಞೂ
ಮೂರುವರೆ ತಿಂಗಳಿಗೆ ಕಿಂಗ್ ಪ್ಲಸ್ ಮಾಡ್ದೋ.
ಹಾಂ
ನಾವು ಫಸ್ಟು ಎರಡು ತಿಂಗಳಿಂದ ಊಯ್ತಾ ಇದ್ದೋ.
ಹಾಂ
ಊದಿ ಊದಿ ಪೂರಾ ನಿಂತ ಹೂವು ಎರಡು ತಿಂಗಳಿಗೆ ಮೂರು ತಿಂಗ್ಳು ಇಷ್ಟು ಬಂದ್ಬಿಡ್ತು. ಮೂರನೇ ತಿಂಗಳಿಗೆ ನಿಮ್ಮ ಪ್ರಾಡಕ್ಟ್ ಮಾಡಾದ್ಮೇಲೆ ಈಗ ಹಾಕಾದ್ಮೇಲೆ ಒಂದೇ ಗಿಡಕ್ಕೆ ನಿಂತದೆ, ಮುಂದೆ ಹೋಗಿಲ್ಲ.
ಹಾಂ ಹಾಂ
ಇದು ಸುಮಾರು ಹದಿನೈದು ದಿನ ಆಗದೆ.
ಹಾಂ
ಹದಿನೈದು ದಿನ ಹದಿನೈದು ದಿನ ಆದರೂ ಅಲ್ಲೇ ಇದೆ.
ಹ್ಞೂ
ಫಸ್ಟ್ ಹಿಂದೆ ಒಂದು ಗಿಡಕ್ಕೆ ಒಂದು ದಿನ ಹೋದ್ರೆ ಪುನಃ ಎರಡನೇ ದಿನಕ್ಕೆ ಇನ್ನೊಂದು ಗಿಡಕ್ಕೆ ಬರ್ತಿತ್ತು, ದಿನ ಒಂದೊಂದು ಗಿಡ ಬರ್ತಿತ್ತು.
ಹಾಂ ಹಾಂ ಹ್ಞೂ
ಈಗ ಕಿಂಗು ಕಿಂಗ್ ಪ್ಲಸ್ ಮಾಡಾದ್ಮೇಲೆ ಒಂದೇ ದಿನ ನಿಂತಿದೆ.
ಹಾಂ
ಇದು ಹೆಚ್ಚು ಕಮ್ಮಿ ನಾಲ್ಕು ತಿಂಗಳಾಗಿದೆ ಇದಕ್ಕೆ.
ಹಾಂ ಹಾಂ
ಮೂರೇ ತಿಂಗಳಿಗೆ ಎಲ್ಲ ಕೀಳಿಸ್ಬೇಕು, ಮೂರೇ ತಿಂಗಳಿಗೆ ಏನು ಇಲ್ಲ ಅನ್ಕೊಂಡಿದ್ದು.
ಹ್ಞೂ ಹ್ಞೂ
ಈ ಕಿಂಗ್ ಮಾಡಾದ್ಮೇಲೆ ಕಿಂಗ್ ಪ್ಲಸ್ ಮಾಡಾದ್ಮೇಲೆ ಇದು ಎಲ್ಲ ನೀಟಾಗಿ ಬಂದಿದೆ.
ಹ್ಞೂ ಹ್ಞೂ
ಇದಕ್ಕೆಲ್ಲ ರಾಮ ಬಾಣ ಥರ ಆಗಿದೆ. ರೋಗಕ್ಕೆ ಕೊಳೆ ರೋಗ, ಕೆಂಪು ಕೊಳೆ ಇರ್ಬೋದು, ಹಸಿರು ಕೊಳೆ ಇರ್ಬೋದು, ಎಲೆ ಚಿಕ್ಕಿ ರೋಗ ಇರ್ಬೋದು, ಫಂಗಿಸೈಡ್ ಇರ್ಬೋದು, ಎಲ್ಲಕ್ಕೂ ರಾಮ ಬಾಣ ಆಗಿದೆ.
ಹ್ಞೂ
ಇದು ಇದು ಮಾಡಾದ್ಮೇಲೆ ಉತ್ತಮವಾಗಿ ಬಂದಿದೆ.
ಹ್ಞೂ
ಒಂದು ಸ್ಪ್ರೇ ಮಾಡಿದ್ದೀವಿ. ಸ್ಪ್ರೇ ಮಾಡಾದ್ಮೇಲೆ ಬೆಳವಣಿಗೆ ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ
ಇದೆಲ್ಲ ಈಗ ಸುಮಾರು ಈಗ ನಾಲ್ಕು ತಿಂಗಳಾಗಿದೆ.
ಹಾಂ
ನಾನು ನಾನು ಹತ್ತು ವರ್ಷದಿಂದ ಇದು ಮಾಡಾದ್ಮೇಲೆ ಹಿಂಗೆ ಬಂದಿರಲಿಲ್ಲ. ಒಂದ್ಸ ಒಂದ್ಸಲ ಈ ಥರ ಕ್ರಾಪ್ ಬಂದಿರಲಿಲ್ಲ. ಒಂದು ಹದಿನೈದು ದಿನದ ಈಚೆಗೆ ಒಂದು ಅಡಿ ಮೇಲೆ ಬೆಳೆದಿದೆ, ಇಂಪ್ರೂವ್ಮೆಂಟ್ ಆಗಿದೆ, ಹೀಲ್ಡು ಒಳಗಡೆ ಎಲ್ಲ ಬಂದಿದೆ, ಸೈಡ್ ಪೈರ್ ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ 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 ಹ್ಞೂ
ಇದೆಲ್ಲ ಮಾಡಾದ್ಮೇಲೆ ಈಗ ಚೆನ್ನಾಗಿದೆ.
ಹ್ಞೂ ಹ್ಞೂ
ನಾವು ಹಿಂಗೆ ನಮ್ಮ ಕೆಲವು ನಮ್ಮ ಸ್ನೇಹಿತರಿಗೆಲ್ಲ ನಾನು ಮಾಡಾದ್ಮೇಲೆ ಕೆಲವೊಂದು ನೂರು ಇನ್ನೂರು ಜನಕ್ಕೆ ಸ್ನೇಹಿತರಿಗೆಲ್ಲ ಕೊಟ್ಟು ಅವ್ರದ್ದು ಒಂದೊಂದೇ ಗುಳಿಗೆ ನಿಂತ್ಕೊಂಡೈತೆ.
ಹ್ಞೂ
ನಮ್ಗಿಂತ ಅವ್ರದ್ದು ಇನ್ನೂ ಅತ್ಯುತ್ತಮವಾಗಿದೆ, ಇನ್ನೂ ಚೆನ್ನಾಗೈತೆ.
ಹ್ಞೂ ಇಲ್ಲಿ ಒಂದೊಂದು ಗುಡಿಗೆ ನಿಂತ್ಕೊಂಡೈತೆ ಅಂತ ಹೇಳ್ತಿಲ್ಲ, ಇಲ್ಲಿ ಎರಡು ಕಡ್ಡಿ ಬಂದೈತಿ.
ಹಾಂ ನೋಡಿ, ಈಗ ಒಂದೇ ಕಡ್ಡಿ ನಿಂತಿದೆ ನೋಡಿ.
ಇಲ್ಲಿ ತೋರಿಸು ತೋರ್ಸು.
ಇದು ನೋಡಿ, ಇದು ಒಂದೇ ಕಡ್ಡಿ ಒಂದೇ ಗುಳಿ.
ಹ್ಞೂ
ಇದು ಹೊಸ್ದಾಗಿ ಬಿದ್ದಿರೋಂಥದ್ದು, ಹೊಸ್ದಾಗಿ ಹೊಸ್ದಾಗಿ ಬಿದ್ದಿರೋಂಥದ್ದು ಒಂದೇ ಒಂದೇ ಗಿಡಕ್ಕೆ ನಿಂತಿದೆ.
ಹಾಂ, ಆ ಕಡ್ಡಿ ತೋರಿಸು.
ಇದು ಒಂದೇ ಗುಳಿಗೆ ನಿಂತಿದೆ.
ಹ್ಞೂ
ಫಸ್ಟು ಬಿದ್ದಿರೋ ಪಟ್ಟ ಎಲ್ಲ ಫಾಸ್ಟಾಗಿ ಹೋಯ್ತಾಯಿತ್ತು, ಮಧ್ಯ ಮಧ್ಯೆ ಹೊಸ್ದಾಗಿ ಬೀಳೋದಕ್ಕೆಲ್ಲ ಒಂದೊಂದೇ ಕಡ್ಡಿ ನಿಂತ್ಕೊಂಡಿದೆ
ಹ್ಞೂ ಆಮೇಲೆ ಇಲ್ಲಿ ಬಾ.
ನೋಡಿ. ಹಿಂಗೆ ಬಿದ್ದರೆ ನಾವು ಒಂದು ಪಟ ಉಳಿಸ್ಬೇಕಾದ್ರೆ ಕಷ್ಟ.
ಹ್ಞೂ
ಈ ಪ್ರಾಡಕ್ಟ್ ಮಾಡಾದ್ಮೇಲೆ ಒಂದೊಂದೇ ಗುಳಿಗೆ ಒಂದೊಂದೇ ಗುಳಿಗೆ ಸ್ಟಾಪ್ ಆಗಿದೆ.
ಹ್ಞೂ
ಇದು ಒಂದೊಂದೇ ಗುಳಿಗೆ ಸ್ಟಾಪ್ ಆಗಿದೆ.
ಹ್ಞೂ ಹ್ಞೂ
ಮುಂದೆ ಎಲ್ಲ ಚೆನ್ನಾಗಿದೆ, ಫಲವತ್ತಾಗೈತೆ. ಇದು ಹಿಂದೆ ಎಲ್ಲ ಚೆನ್ನಾಗಿದೆ.
ಹಾಂ, ಕಿಂಗ್ ಪವರ್ ಪ್ಲಸ್ಸಿಗೆ ಬೆಳವಣಿಗೆ ಹೆಂಗೆ ಬರುತ್ತೆ?
ಇದು ಕಿಂಗ್ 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 ಪವರ್ ಪ್ಲಸ್ ಬೆಳವಣಿಗೆ ಅದ್ಭುತವಾಗಿ ಬರ್ತೈತೆ.
ಹಾಂ ಹಾಂ,
ಕೊಳೆ ರೋಗ, ಕೆಂಪು ಕೊಳೆ ಪ್ರತಿಯೊಂದು ಅದಕ್ಕೆ ನಿಲ್ತೈತೆ. ಒಂದೇ ಗುಳಿ ನಿಂತ್ಕೊತೈತೆ.
ಆಮೇಲೆ ಬೆಂಕಿ ರೋಗ, ಎಲೆ ಚುಕ್ಕಿ ರೋಗ.
ಎಲೆ ಚುಕ್ಕಿ ರೋಗ, ಬೆಂಕಿ ರೋಗ ಎಲ್ಲಕ್ಕೂ ಚೆನ್ನಾಗಿ ಕೆಲಸ ಮಾಡಿದೆ.
ಹ್ಞೂ ಹೊಸ ಸುಳಿ
ಹೊಸ ಸುಳಿ ನೋಡಿ, ನಿಮಗೆ ಕಾಣಿಸ್ತೈತೆ ಹೊಸ ಸುಳಿ. ಇಲ್ಲಿ ನೋಡಿ ನೋಡ್ರಿ ಇಲ್ಲಿ ನೋಡಿ ಹೊಸ ಸುಳಿ.
ನೋಡ್ರಿ,
ಇದೆಲ್ಲ ಕಿಂಗ್ ಪವರ್ ಪ್ಲಸ್ ಮಾಡಾದ್ಮೇಲೆ ಹೊಸ ಸುಳಿ
ಇದು ಪವರ್ ಪ್ಲಸ್ ಮಾಡಿದ ಮೇಲೆ ಬಂದಿರೋದು ಹೊಸ ಸುಳಿ,
ಬಂದಿರೋದು ಹೊಸ ಪವರ್ ಪ್ಲಸ್ ಮಾಡಾದ್ಮೇಲೆ ಹೊಸ ಸುಳಿ ಬಂದಿರೋದು, ಅದಕ್ಕಿಂತ ಮುಂಚೆ ಇಲ್ಲ.
ಅದಕ್ಕಿಂತ ಮುಂಚೆ ಇಲ್ಲ. ನಿಂತ್ಕ ಎಷ್ಟು ಹತ್ರ ಐತೆ ನೋಡೋಣ, ಇದು ಎಷ್ಟು ಅಡಿ ಇರ್ಬೋದು ಶುಂಠಿ?
ಸರ್, ಇದು ಎರಡು ತಿಂಗಳಿಂದ ಒಂದೇ ಅಡಿ ಇದ್ದಿದ್ದು, ಮೂರು ತಿಂಗಳಿಂದ ನಿಮ್ಮ ಔಷಧಿ ಪ್ರಾಡಕ್ಟ್ ಮಾಡಾದ್ಮೇಲೆ ಈಗ ನಮ್ಮ ಎದೆ ಮಟ್ಟಕ್ಕೆ ಬಂದಿದೆ.
ಹಾಂ ಹ್ಞೂ ನಾವು ಕೊಡೋದು ಕೊಳೆ ರೋಗಕ್ಕೆ.
ಕೊಳೆ ರೋಗಕ್ಕೆ ಪ್ಲಸ್ಸು ಇಂಪ್ರೂವ್ಮೆಂಟು ಆಗಿದೆ. ಕೊಳೆ ರೋ
ಅದು ಏನಾಗುತ್ತೆ, ಕೊಳೆ ರೋಗ ಸ್ಟಾಪ್ ಆಗಿ ಡೆವಲಪ್ ಆಗುತ್ತೆ ಶುಂಠಿ.
ಶುಂಠಿ ಡೆವಲಪ್ ಆಗುತ್ತೆ
ಎಲೆ ಚು ಎಲೆ ಚುಕ್ಕೆ ರೋಗ ಹೋಗುತ್ತೆ, ಬೆಂಕಿ ರೋಗ ಹೋಗುತ್ತೆ, ವೈಟ್ ರೂಟ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಅದ್ಭುತವಾದ ಗೊಬ್ಬರ ಕೊಡೋದಕ್ಕೆ ಕೊಟ್ಟಾಗ ಏನು ರಿಚಾಗಿ ಬರುತ್ತೋ ಅದಕ್ಕಿಂತ ಜಾಸ್ತಿ ಬರುತ್ತೆ.
ಕೊಟ್ಟ ನಾವೇನು ಅದಕ್ಕಿಂತ ಜಾಸ್ತಿ ನಾವೇನು ಗೌರ್ಮೆಂಟ್ ಗೊಬ್ಬರ ಹಾಕಿ ಬೆಳೀತಿದ್ದೋ ಅದಕ್ಕಿಂತ ಹೆಚ್ಚಾಗಿ
ಹಾಂ, ಹಂಗೆ ನಡಿ ಅಲ್ಲಿ ಮುಂದೆಲ್ಲ ನೋಡು, ಇಲ್ಲಿ ನೋಡ್ರಿ.
ನೋಡಿ, ಇದು ಮಧ್ಯದಲ್ಲಿ ಬಿದ್ದಿತ್ತು, ಬಿದ್ದಾದ್ಮೇಲೆ ನೋಡಿ ಇಲ್ಲಿಗೆ ಸ್ಟಾಪ್ ಆಗಿದೆ, ಮುಂದೆ ಹೋಗಿಲ್ಲ.
ಹಾಂ ಹ್ಞೂ ಹ್ಞೂ
ಇದು ಗುಳಿ ಮಾಡಿ ನಾವು ಔಷಧಿ ಹುಯ್ತಿದ್ದೆ ಬೇರೆ ಬೇರೆ ಕಂಪ್ನಿದ್ನ, ನಾವು ಕಿಂಗ್ ಪವರ್ ಪ್ಲಸ್ ಮಾಡಾದ್ಮೇಲೆ ಅಲ್ಲಲ್ಲಿಗೆ ನಿಂತ್ಕೊಂಡಿದೆ.
ಹ್ಞೂ ಹಾಂ
ಅದನ್ನ ಮಾಡಾದ್ಮೇಲೆ ಇನ್ನೂ ಬೆಳವಣಿಗೆ ಚೆನ್ನಾಗಿ ಬಂದಿದೆ.
ಹ್ಞೂ
ಇದು ಇವತ್ತಿಗೆ ನಾಲ್ಕು ತಿಂಗಳಾಗಿದೆ.
ಎಲ್ಲ ಕಡೆಗೂ ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಬಂದಿತ್ತು ಅಲ್ಲೆಲ್ಲಿಗೆ ಲಾಸ್ಟ್.
ಎಲ್ಲ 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 ಅಲ್ಲೇ ನಿಂತಿದೆ, ಎಲ್ಲ ಎಲ್ಲೆಲ್ಲಿ ಬಂದಿತ್ತು ಎಲ್ಲ.
ಹಾಂ ಹಾಂ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಒಂದೇ ಕಡ್ಡಿ ಏನಲ್ಲ ಇದು?
ಹಾಂ, ಇದು ನೋಡಿ, ಇದು ಒಂದೇ ಕಡ್ಡಿ.
ಹಾಂ ಹ್ಞೂ
ಇದಕ್ಕೆ ಏನಪ್ಪಾ ಅಂದ್ರೆ ಈಗ ಒಂದು ಕಡ್ಡಿ ಕೆಂಪೇರ್ತಾ ಇದೆ ಅಂದಾಗ ಅದು ಒಂದು ಕಡ್ಡಿಗೆ ನಾವು ಟ್ರಂಚಿಂಗ್ ಮಾಡಿದ್ರೆ ಆ ಬುಡ್ಡೆ ಏನು ಆಗೋದಿಲ್ಲ, ಅದು ಇಂಪ್ರೂವ್ಮೆಂಟ್ ಆಯ್ತದೆ.
ಹಾಂ ಹ್ಞೂ
ವೈರಸ್ ಅದರಲ್ಲಿ ಎಲ್ಲ ಸಾಯ್ತದೆ, ಶುಂಠಿ ಏನು ಆಗೋದಿಲ್ಲ.
ಹ್ಞೂ
ನಾವು ಮುನ್ನೆಚ್ಚರಿಕವಾಗಿ ಏನು ಒಂದೊಂದು ಕಡ್ಡಿ ಒಂದೊಂದು ಪ್ಲಾಟಲ್ಲಿ ಕಾಣಿಸ್ತಿದೆ, ಆ ಕಾಣಿಸ್ದಾಗ ಅದನ್ನ ಒಂದೇ ಕಡ್ಡಿಗೆ ನಾವು ನಿಲ್ಸ್ಕೋಬೇಕಂದ್ರೆ ಪ್ರತಿನಿತ್ಯ ತೋಟ ಬಳಸಿ ಒಂದೇ ಕಡ್ಡಿ ಆಗದೆ ನಮ್ಗೆ ಕಾಣಿಸ್ತದೆ ಅದಕ್ಕೆ ಮಾಡಿದ್ರೆ.
ಹ್ಞೂ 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 ನಾನೇನು ನಿಮಗೆ ನಾನೇನು ನಿಮ್ಗೆ ಕೇಳ್ತೀನಂದರೆ, ಕಿಂಗ್ ಪವರ್ ಪ್ಲಸ್ಗೆ ಇಷ್ಟಕ್ಕೊಂದು ರಿಸಲ್ಟ್ ಬಂತು, ಅಥವಾ ನೀವು ಕೊಟ್ಟಿಗೆ ಗೊಬ್ಬರ ಹಾಕಿರ್ತೀರಾ, ಗೌರ್ಮೆಂಟ್ ಗೊಬ್ಬರ ಕೊಟ್ಟಿರ್ತೀರಾ, ಅದಕ್ಕೆ ಇಷ್ಟು ಬೆಳವಣಿಗೆ ಬಂತು?
ಹಾಂ, ಹಂಗಲ್ಲ ನ್ಯಾಚ್ ಹಂಗಲ್ಲ ನ್ಯಾಚುರಲ್ ಆಗಿ ಅದು ಬೇಕೇ ಬೇಕು. ಕೊಟ್ಟಿಗೆ ಗೊಬ್ಬರ ಏನು
ಅದನ್ನು ಕೇಳಲ್ಲ ನಾನು. ನೀವು ಈಗ ಆವಾಗಲೇ ಹೇಳಿದ್ರಿ, ಮೂರು ತಿಂಗಳಾದಮೇಲೆ ಪವರ್ ಪ್ಲಸ್ ಕೊಟ್ಟ ಮೇಲೆ ಬೆಳವಣಿಗೆ ಚೆನ್ನಾಗಿ ಬಂತು, ಒಂದು ಅಡಿ ಮೇಲೆ ಬಂತು ಅಂದ್ರಲ್ಲ, ಏನು ಗೊಬ್ಬರಕ್ಕೆ ಬಂದೈತೋ ಪವರ್ ಪ್ಲಸ್ಸಿಗೆ ಬಂದಿ?
ಇಲ್ಲ ಇಲ್ಲ ಗೊಬ್ಬರಕ್ಕೆಲ್ಲ ಪವರ್ ಪ್ಲಸ್ ಕಿಂಗು ಎರಡು ಕೆಲಸ ಮಾಡಿದೆ. ಕಿಂಗು ಫಸ್ಟು ಕಿಂಗನ್ ಮಾಡ್ದೋ, ಕಿಂಗ್ ಮಾಡಾದ್ಮೇಲೆ ಇಂಪ್ರೂವ್ಮೆಂಟ್ ಕಾಣ್ತು.
ಹಾಂ ಹಾಂ
ತಿರ್ಗಾ ಒಂದೊಂದು ಕೊಳ್ಳೆ ರೋಗ ಇತ್ತು, ಅದಕ್ಕೆ ಕಿಂಗ್ ಪವರ್ ಪ್ಲಸ್ ಮಾಡ್ದೋ.
ಹ್ಞೂ ಹ್ಞೂ
ಪವರ್ ಪ್ಲಸ್ ಮಾಡಾದ್ಮೇಲೆ ಇನ್ನೂ ಸೂಪರಾಗಿ ಅದ್ಭುತವಾದ ರಿಸಲ್ಟ್ ಬಂತು. ನನ್ನ ಹೊಸ್ದಾಗಿ ಏನು ಕಂಡಿಲ್ಲ.
ಪವರ್ ಪ್ಲಸ್ ಮಾಡಿದ್ಮೇಲೆ ಎಲ್ಲಾದರೂ ಹೊಸ್ದಾಗೆ?
ಪವರ್ ಪ್ಲಸ್ ಮಾಡಾದ್ಮೇಲೆ ಹೊಸ್ದಾಗಿ ಎಲ್ಲೂ ಕಂಡಿಲ್ಲ.
ಹಾಂ,
ಹದಿನೈದು ದಿನ ಆಯಿತು ಪವರ್ ಪ್ಲಸ್ ಮಾಡಿ ಹೊಸ್ದಾಗೇನು ಹಂಗೆಲ್ಲ ಇರೋದನ್ನ ಹೇಳೋದು, ಈಗ ಮಾಡಿರೋದು ನಮ್ಮಿಂದ ಒಬ್ರಿಗೆ ಇನ್ನೊಬ್ರು ರೈತನಿಗೆ ಅನುಕೂಲ ಆಗಬೇಕು.
ಏನು ನಿಜ ಹೇಳ್ತೀರಾ ಸುಳ್ಳು ಹೇಳ್ತೀರಾ ನೀವು?
ನಾನು ಮಾಡಾದ್ಮೇಲೆ ನಮ್ಮ ರೈತರಿಗೆಲ್ಲ ಕರ್ಕೊಂಡೋಗಿ ಮಾಡಿಸ್ತೀನಿ, ಸ್ನೇಹಿತರಿಗೆಲ್ಲ ಕರ್ಕೊಂಡೋಗಿ ಮಾಡಿಸಿದ್ದೀನಿ.
ಹಾಂ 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 ಅವ್ರದ್ದೆಲ್ಲ ಹೆಂಗೈತೆ ರಿಸಲ್ಟ್?
ಅವರು ಅವ್ರದ್ದೆಲ್ಲ ಅವ್ರದ್ದೆಲ್ಲ ಸೂಪರ್ ಆಗದೆ ರಿಸಲ್ಟು, ಅದೆಲ್ಲ ಚೆನ್ನಾಗಿದೆ.
ಹಾಂ, ಒಂದು ಮೂರು ಅಡಿ ಬೆಳೆದೈತಾ ಇದು ಶುಂಠಿ?
ಒಂದು ಮೂರು ಅಡಿ ಬೆಳೆದೈತೆ, ನಾಲ್ಕು ಅಡಿ ಇಷ್ಟು. ನಾನು ಹತ್ತು ವರ್ಷದಿಂದ ಇಷ್ಟು ಬೆಳೆದೇ ಇರಲಿಲ್ಲ ನಮ್ದು ಯಾವಾಗ್ಲೂ ಮೂರು ಅಡಿ ಮೇಲೆ ಬೆಳೆದಿರಲಿಲ್ಲ.
ಇದು ಔಷ್ ನಾನಿದು ಇದು ತುಂಬ ಜನ ರೈತರು ವೀಡಿಯೋ ನೋಡ್ತಾರೆ.
ಹ್ಞೂ
ಪವರ್ ಪ್ಲಸ್ಸಿಗೆ ಬೆಳವಣಿಗೆ ಚೆನ್ನಾಗಿ ಬಂದಿತ್ತು, ಗೊಬ್ಬರಕ್ಕೆ ನೀನು ಹಾಕೋ ಕೊಡೋ ಗೊಬ್ಬರಕ್ಕೆ ಚೆನ್ನಾಗಿ ಬೆಳವಣಿಗೆ ಬಂದಿತ್ತು.
ಪವರ್ ಪ್ಲಸ್ಗೆ ಚೆನ್ನಾಗಿ ಬಂದಿರೋದು, ಬೆಳವಣಿಗೆ ಚೆನ್ನಾಗಿ ಬಂದಿರೋದು.
ಪವರ್ ಪ್ಲಸ್ಗೆ ಬೆಳವಣಿಗೆ ಚೆನ್ನಾಗಿ ಬಂದಿರೋದು. ನಾವು ಕೊಡೋದು ಕೊಳೆ ರೋಗ ನಿಲ್ಲಿಸಲಿಕ್ಕೆ, ಅದು ಎ ಡೆವಲಪ್ ಆಗುತ್ತೆ, ಮರಿಗಳು ಜಾಸ್ತಿ ತಾಣುತ್ತೆ, ವೈಟ್ ರೂಟ್ಸ್ ಬರುತ್ತೆ.
ಕೊಳೆ ರೋಗ ನಿಲ್ಲಿಸ್ಲಿಕ್ಕೆ
ಮೇಯ್ನ್ ವೈಟ್ ರೂಟ್ಸ್ ಬಂದಾಗಲೇ ಈ ಥರ ಬೆಳವಣಿಗೆ ಬರುತ್ತೆ ಶುಂಠಿ.
ಈ ಥರ ಬೆಳವಣಿಗೆ ಬರೋದು ನೋಡಿ.
ನೀನೇ ಡ್ರಂಚಿಂಗ್ ಮಾಡೋದು ನೀನೇ ಅಂತೆ, ನೀವು ಯೂಸ್ ಮಾಡಿದ್ಮೇಲೆ ಏನಾದರೂ ಹೊಸ್ದಾಗಿ ಕಾಣಿಸೈತಾ?
ಇಲ್ಲ ಇಲ್ಲ.
ಹಾಂ, ಎಷ್ಟು?
ಹೊಸ್ದಾಗೇನು ಕಾಣಿಸಿಲ್ಲ, ಅಲ್ಲಲ್ಲೇ ಸ್ಟಾಪ್ ಆಗಿದೆ ಎಲ್ಲ.
ಹಾಂ, ಅಲ್ಲಲ್ಲೇ ಸ್ಟಾಪ್ ಆಗೈತಾ?
ಅಲ್ಲಲ್ಲೇ ಸ್ಟಾಪ್ ಆಗಿದೆ.
ನಿನ್ಗೇನು ಅನ್ಸುತ್ತೆ ಇದೆಲ್ಲ ನೋ ಸ್ಟಾಪ್ ಆಗಿರೋದು ನೋಡಿ?
ಚೆನ್ನಾಗಿದೆ ಪ್ರಾಡಕ್ಟ್ ಎಲ್ಲ ಚೆನ್ನಾಗಿದೆ, ರೈತರಿಗೆ ತುಂಬ ಉಪಯೋಗಕಾರಿ, ಎಲ್ಲ ಚೆನ್ನಾಗಿದೆ.
ಹಾಂ, ಚೆನ್ನಾಗಿ ಕೆಲಸ ಮಾಡುತ್ತೆ. ಹ್ಞೂ, ಮತ್ತೇನು ರೈತರೇ?
ಅದೇ ನೋಡಿ, ಈಗ ನಿಮ್ಮ ಪ್ರಾಡಕ್ಟಿಂದ ಇದು ಕಿಂಗ್ ಪ್ಲಸ್ ಹೊಡೆದಾದ್ಮೇಲೆ ಒಂಥರ ಎಲ್ರಿಗೂ ಒಂಥರ
ಹಾಂ, ಆಮೇಲೆ ಇಲ್ಲಿ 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 ಒಂದು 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 ಒಂದೇ ಒಂದು ಬಡ್ಡೆ ಬಂದಿತ್ತು ಅಲ್ಲಿ
ನೋಡಿ, ಇದು ಒಂದೇ ಬಡ್ಡೆ ನಿಂತಿದೆ. ನಾವು ಒಂದು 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 ಗಿಡದಲ್ಲಿ ಒಂದು ಒಂದು ಸಾಲಲ್ಲಿ ಒಂದು ಗಿಡ ಬೀಳ್ತು ಅಂದ್ರೆ ಅದನ್ನ ಪಟ ಉಳಿಸ್ಬೇಕಾದ್ರೆ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಅದು ಲಾಸ್ಟಲ್ಲಿ ಎಂಟು ಹತ್ತು ತಿಂಗಳಿಗೆ ಕೀಳಕ್ ಹೋದ್ರೆ ಆ ಪಟದಲ್ಲಿ ಏನೂ ಸಿಗ್ತಿರ್ಲಿಲ್ಲ.
ಈಗ ಇದನ್ನು ಕಿತ್ಕೊಡ್ಬೇಕಂತ ತೀರ್ಮಾನ ಮಾಡಿದ್ದಾ?
ಕಿತ್ತಿ ಕೊಡ್ಬೇಕಂತ ತೀರ್ಮಾನ ಮಾಡಿದ್ದು. ಈಗ ಯಾವಾಗ ನಿಮ್ದು ಕಿಂಗು ಕಿಂಗ್ ಪ್ಲಸ್ ಹೊಡೆದಾದ್ಮೇಲೆ ಎಲ್ಲ ಅಲ್ಲೆಲ್ಲ ಸ್ಟಾಪ್ ಆಗಿದೆ, ಇಂಪ್ರೂವ್ಮೆಂಟ್ ಆಗಿದೆ, ಈ ಥರ ಇದೆ.
ಹಾಂ ಹ್ಞೂ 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 ಓಕೆ ರೈತರೇ, ನಮಸ್ತೆ.
ಹಾಂ, ನಮಸ್ತೆ.